ಅದು ಯಾರು ನನಗೆ ಸ್ವಲ್ಪ ಎಲೆಕ್ಷನ್ ಕೇಳ್ತಾ ನಿಮ್ಮ ಬಹಳ ದೃಷ್ಟಿಯಾಗ್ಬಿಟ್ಟಿದೆ ಸ್ವಲ್ಪ ಇಟ್ ಕಟ್ಕೊಂಡಿದ್ದ ನೋಡಪ್ಪ ಕೇರಳಲ್ಲಿ ಒಂದು ದೊಡ್ಡ ನನ್ನ ಮೇಲೆ ಪ್ರಯೋಗ ನಡೀತಾ ಇದೆ ನನ್ನ ಮೇಲೆ ನಮ್ಮ ಸರ್ಕಾರ ಕಡೆ ಇದನ್ನು ತಂದು ಯಾವುದು ಪೂಜೆ ನಡೀತಾ ಇದೆ ಅಂದ್ರೆ ಸಿಟ್ಟೆ ಮಾಡಿಸ್ತಾವ್ರೆಲ್ಲ ಬದುಕೊಟ್ಟವ್ರ ಕಣೆ ನನಗೆ ಮಾಡದಿರೋ ಜಾಗ ಯಾರು ಮಾಡ್ತಾವ್ರೆ ಅಂತ ಹೇಳ್ತೀನಿ ಯಾವ ಪೂಜೆ ನಡೀತಾ ಇದೆ ಯಾರು ಮಾಡ್ತಾ ಇದ್ದಾರೆ నన్న మే చీఫ్ మినిస్టర్ ఎలా సేసి భైరవి రాజ్య కేరళరేశ్వరి దేవస్థాన ఆసు పసున ఈ యగ శత్రువిన సంహార యగ ఈ యగ పంచబలి ಕೊಡುತ್ತಿದ್ದಾರೆ ಎಲ್ಲ ಕೆಂಪು ಬಣ್ಣದ ಕೊನೆ ಮೇಕೆ ಇಪ್ಪತ್ತೊಂದು ಎಮ್ಮೆ ಮೂರು ಕಪ್ಪು ಬಣ್ಣದ ಕುರಿ ಇಪ್ಪತ್ತೊಂದು ಹಂದಿ ಐದು ಈ ಯಾಗ ಮಗ ಸಾವಿರದಿಂದ ಮನುಷ್ಯ ಚಳಚರತೆಗಳಿಗೆ ಒಳಗಾಗುತ್ತದೆ ಆ ಗೋರಿಗಳ ಮೊರೆ ಹೋಗಿರುತ್ತಾರೆ ಆಲ್ರೆಡಿ ಆಗಿದೆ ಅಂತ ನಡೀತಾ ಪ್ರಸ್ತುತ ನಡೀತಿದೆ ನಮಗೆ ಕೇಳೋಣ ಯಾರು ಮಾಡಿದ್ದಾರೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕ ನಮಗೆ ವರದಿ ಪಾಲ್ಗೊಂಡವರು ನಮ್ಗೆ ಗಮನ ತಿಳಿಸಿದ್ದಾರೆ ನಡೀತಾ ಅಂತ ಮಾಹಿತಿ ಗೊತ್ತಿದೆ ಸರ್ ಅದಕ್ಕೆ ಅವ್ರ ಪ್ರಯತ್ನ ನಾನೇ ಕರ ಕಳಿಸ್ಕೊಳ್ಳಿ ಬಿಜೆಪಿಯವರ ಡಿಮೆ ನಮಗೆ ಇದೆಯಾ ಯಾರಲ್ಲ ಅವ್ರ ನಂಬಿಕೆ ಅವ್ರೇನೇ ನಮ್ಮಲ್ಲಿ ಪ್ರಯೋಗ ಮಾಡಲಿ ನಾವು ನಂಬಿರುವಂತ ಶಕ್ತಿ ಇದೆ ಅದನ್ನ ಕಾಪಾಡ್ತೀವಿ ಬಿಜೆಪಿ ಅವರ ನಮ್ಗೆ ಗೊತ್ತಿದೆ ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿದೆ ಯಾರು ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಿದೆ ನಿಮ್ಮ ಇದಾರ நம்ம தா ஜனி சார் வச்சேர் காங்கிரஸ் ஜெடிஎஸ்வாரி நாயக்கணும் ஓடா விதானசி அவர் ஏனா ನಾವು ಮಾತಾಡಲ್ಲ ಆದ್ಮೇಲೆ ನೀವೇಲಿಗೋ ತಗೊಂಡಿದ್ದೇವೆ ನಿಮ್ಗೆ ರಾಜಕೀಯದವ್ರು ಮಾಡಿದೆ ಇನ್ಯಾರ ಮಾಡ ಕುತೂಹಲ ಯಾರು ಮಾಡ್ಬೋದು ಯಾರು ಟ್ರೈನ್ ಮೇಲೆ ಹೋಗಿ ಮಾಡಿ ರಾಜರಾಜೇಶ್ವರಿ ದೇವಸ್ಥಾನದ ಆಸುಪಾಸ್ತನ ಚೆಕ್ ಮಾಡಿ ಹತ್ರ ಇದೆ ಮಾಡ್ತೀರಾ ಯಾವಕ್ಕಿನ್ನ ಎಲ್ಲ ನಮ್ಮ ಹತ್ರ ಇರುವಂತಹ ದೇವ್ರ ಕೃಪೆ ಬಹಳ ಜೋರಾಗಿದೆ ಜನರ ಕೃಪೆ ದೇವ್ರ ಕೃಪೆ ನಮ್ಮ ನಂಬಿಕೆ ಯಾರ ಹೇಗೆ ಕೊಟ್ಟರು ಹಾಕೊಳ್ಳಿ ಅಂತ ನೀನ್ ಹಾಕಿದ್ಯ ಹಂಗೆ ಎರಡು ಒಂದೇ ತರ ಕಾಣ್ತಾ ಇದೆ తావు ఎంతారు మత్తావుల్ంట విశేష పూజ మరి రాత్రికిలే నాం దినం 1 నిమిషం దేవుడికే కేటాయింపు బెర్ ఓర్డబెక దినం 1 నిమిషం రెండిత దేవుడికే కేటాయింపు ఉంటది అది టేస్ట్ పరక్షనే శక్తి